ಶಿವಾಪುರ ಅಡವಿಸಿದ್ದೇಶ್ವರ ಸ್ವಾಮೀಜಿ ವಿರುದ್ಧ ಗ್ರಾಮಸ್ಥರ ಆಕ್ರೋಶ, ಮಠಕ್ಕೆ ಮರುಪ್ರವೇಶ ನಿರಾಕರಣೆ, ಗಂಭೀರ ಆರೋಪಗಳು. ಹೌದು, ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಶಿವಾಪುರದ ಅಡವಿಸಿದ್ದೇಶ್ವರ ಮಠದ ಸ್ವಾಮೀಜಿಯವರ ನಡೆ ಮತ್ತು ಹಿಂದಿನ ಪ್ರಕರಣಗಳನ್ನು ಲೆಕ್ಕಿಸದೆ ಮತ್ತೆ ಮಠ ಪ್ರವೇಶಿಸಲು ಪ್ರಯತ್ನಿಸಿದ ಅವರನ್ನು ಗ್ರಾಮಸ್ಥರು ಮತ್ತು ಟ್ರಸ್ಟ್ ಸದಸ್ಯರು ತೀವ್ರವಾಗಿ ವಿರೋಧಿಸಿದ್ದಾರೆ. ಯಾವುದೇ ಕಾರಣಕ್ಕೂ ಮಠಕ್ಕೆ ಮರುಪ್ರವೇಶ ನೀಡಲಾಗದು ಎಂಬ ತೀರ್ಮಾನವನ್ನು ಪ್ರಕಟಿಸಿದ್ದಾರೆ. ಈ ಹಿಂದಿನ ದುಷ್ಕೃತ್ಯಗಳಿಗಾಗಿ ತಿಳಿಸಲಾಗುತ್ತಿರುವ ಕೊಲೆ ಯತ್ನ, ಸ್ಲೋ ಪಾಯ್ಸನಿಂಗ್, ಹಣಕಾಸು ಅವ್ಯವಹಾರ ಹಾಗೂ ಜಾತಿ ನಿಂದನೆಯಂತಹ ಆರೋಪಗಳು ಸ್ವಾಮೀಜಿಯವರ ಮೇಲೆ ಕೇಳಿಬಂದಿವೆ. ಒಂದು ಕಡೆ ಭಕ್ತರು ಸ್ವಾಮೀಜಿ ಪರವಾಗಿ ಹೋರಾಟ ಮಾಡುತ್ತಿದ್ದಾರೆ, ಮತ್ತೊಂದು ಕಡೆ ಸ್ವಾಮೀಜಿ ತಪ್ಪು ಮಾಡಿದ್ದಾರೆ ಎಂದು ಈ ಸ್ವಾಮೀಜಿಗಳು ಈ ಮಠಕ್ಕೆ ಬರೋದು ಬೇಡ ಅಂತ ಹೋರಾಟ ಮಾಡುತ್ತಿದ್ದಾರೆ. ಅಡವಿ ಸಿದ್ದೇಶ್ವರ ಮಠದಲ್ಲಿ ನಡೆದ ಆಘಾತಕಾರಿ ಘಟನೆಯೊಂದು ಭಾರೀ ವಿವಾದಕ್ಕೆ ಕಾರಣವಾಗಿದೆ. ಶ್ರೀ ಅಡವಿ ಸಿದ್ದರಾಮ ಮಹಾಸ್ವಾಮೀಜಿಗಳೆಂದು ಗೌರವಿಸಲ್ಪಡುವ ಸ್ವಾಮೀಜಿಯವರು ಮಹಿಳೆಯೊಂದಿಗೆ ಅನುಚಿತ ಸ್ಥಿತಿಯಲ್ಲಿ ಕಾಣಿಸಿಕೊಂಡಿದ್ದಾರೆ ಎಂಬ ಆರೋಪವು ಭಕ್ತರ ಆಕ್ರೋಶಕ್ಕೆ ಕಾರಣವಾಗಿದೆ. ಇನ್ನು ಈ ಆರೋಪವನ್ನ ಸುಳ್ಳು ಮತ್ತು ಷಡ್ಯಂತ್ರ ಎಂದು ಖಂಡಿಸಿರುವ ಸಾವಿರಾರು ಭಕ್ತರು ನಿಖರವಾದ ರಹಸ್ಯ ಇದರ ಹಿನ್ನೆಲೆ ಸತ್ಯಾಸತ್ಯತೆ ಇನ್ನೂ ಹೊರಬರುತ್ತಿಲ್ಲ. ಯಾವುದು ಸತ್ಯ ಯಾವುದು ಸುಳ್ಳು ಎನ್ನುವುದು ಸೂಕ್ಷ್ಮವಾಗಿ ತನಿಖೆ ಮಾಡಿ ಸತ್ಯಾಸತ್ಯತೆಯನ್ನ ಹೊರಹಾಕಬೇಕೆಂದು ಊರಿನ ಗ್ರಾಮಸ್ಥರು ಆಗ್ರಹಿಸುತ್ತಿದ್ದಾರೆ. ಹಾಗಾಗಿ ನಾಳೆ ದಿನಾಂಕ 26ರಂದು ಅಂತಿಮ ನಿರ್ಧಾರ ಕೈಗೊಳ್ಳಲು ಸಭೆಯನ್ನ ಕರೆದಿದ್ದಾರೆ. ಅರಭಾವಿ ಮತಕ್ಷೇತ್ರದ ಶಾಸಕರು ಮತ್ತು ಗೋಕಾಕ್ ತಾಲೂಕಿನ ಸ್ವಾಮೀಜಿಗಳು, ಗುರು ಹಿರಿಯರು ಸತ್ಯಾಸತ್ಯತೆಯನ್ನ ಆಲಿಸಿ ಅಂತಿಮ ನಿರ್ಧಾರವನ್ನ ತೆಗೆದುಕೊಳ್ಳಿದ್ದಾರೆ. ಆ ನಿರ್ಧಾರ ಏನಾಗಿರುತ್ತದೆ ಎಂಬ ಕುತೂಹಲ ಇದೀಗ ಮನೆ ಮಾಡಿದೆ.
ಅದಾನ್ರಿ, ಅವ್ನ್ ಕೊಡ್ತಾನ ನಮಗ.
ಹಾಂ, ಇಲ್ರಿ, ಈಗ ಅವ್ರಿಗೆ ಎಷ್ಟು 500 ರೂಪಾಯಿ ಕೊಟ್ಟಾರತ್ತನ್ರಿ?
500 ರೂಪಾಯಿ ಪಗಾರ ಕೊಟ್ಟು ಅವ್ರಿಗೆ 500 ಪಗಾರ ಕೊಟ್ಟು ಕರ್ಕೊಂಡು ಹೋಗ್ಯಾರ.
ಓಹೋ.
ನಾವ್ 500 ಪಗಾರ ಬೇಕಾಗಿಲ್ಲ ನಮಗ.
ಸತ್ಯ ಅಸತ್ಯ
ಕಸ ತೆಗೆದು ಹೊಟ್ಟೆ ತುಂಬ್ಕೊತೀವಿ ನಾವು.
ಹಾಂ ಹಾಂ ರೀ.
ಚೌಕಾಸಿ ಮಾಡಕ್ ಅಲ್ದಾನ್ರಿ. ಅವಂಗ ನಮ್ಗ ಸಾಕ್ಷಿ.
ಹಾಂ ಹಾಂ.
ಇವನೇನ್ ನಾವ್ ನಂಬಿಲ್ಲ. ಅವ್ ಎಂದ್ ಬಂದಾನ ಅಂದಿಂದ ನಾವ್ ನಂಬಿಲ್ಲ.
ನಾವ್ ಮಠಕ್ಕೂ ಬರುದಿಲ್ರಿ ಅವ್ನ ಸಂಬಂಧಾಗಿ.
ಸತ್ಯವಾಗಿ ಹೇಳೋದಂದ್ರ
ಅಂದ್ರೆ ಈಗ
ಮಠ ಬಂದಿಲ್ಲ ಬಿಡ್ರಿ, ಮಠಕ್ಕ ಬಂದಿಲ್ಲ ಅವ್ನು.
ನಮ್ಮನ್ನ ಬದನಾನ ಮಾಡ್ಬಿಟ್ಟಿಲ್ರಿ. ನಮಗ ಮಾಡಬೇಡ ಅಂತಿದ್ರಿ ಅವ್.
ನಾವ್ ಭಜನಾ ಮಾಡಾಕೈತ್ರ.
ನೀವು ಇಲ್ಲ ಅಲ್ಲಿ ಇರಾಕ್ ನಾವು ಪರ್ಮಿಷನ್ ಕೊಟ್ಟದೀವಿ ಅಂತ ಅವ್ರು ಸ್ಟೇಟ್ಮೆಂಟ್ ಕೊಡ್ಲಿ, ನಾವು ಅವ್ರಿಗೆ ಏನೋ ಅನ್ನಂಗಿಲ್ಲ, ಸ್ವಾಗತ. ನಾವು ಇವ್ ಎರಡು ಮಾತಿಲ್ಲ, ಇವೇನು ಇಲ್ಲ. ನಾವು ಅಧಿಕೃತ ದಾಖಲೆ ಏನೈತೆ ಅನ್ನೋದು ಅವ್ರು ತೋರಿಸ್ಬೇಕು. ನಮ್ಮ ಟ್ರಸ್ಟ್ ಕಮಿಟಿ ಒಳಗೆ ಈಗ ಅವ್ರು ಈ ಮಠಕ್ಕೆ ಪೀಠಾಧಿಪತಿಯಾಗಿ ಹೆಂಗ್ ಬಂದ್ರು, ಏನಾಯ್ತು, ನೀವು ಕ್ವಶನ್ ಮಾಡ್ಬೇಕು.
ಈಗ ಫೈನಲ್ ಆಗಿ ಅವ್ರು
ನೀವು ಕ್ವಶನ್ ಮಾಡ್ರಿ ಅವ್ರು. ಮತ್ತೆ ಇನ್ನೊಂದು, ಅವರು ಒಂದು ಪ್ರೆಸ್ ಮೀಟ್ದಾಗ ಒಂದು ಏನೋ ಹೇಳಿದ್ರು ಅವ್ರು, ಏನೋ ಹುನ್ನಾರ ನಡೆದೈತಿ. ಆ ಹುನ್ನಾರ ಯಾವ್ದಕ್ಕೆ ನಡೆದೈತಿ ಅಂದ ಕೂಡಲೇ ಈ ಮಠದಿಂದ ಅವ್ರು ಸ್ವಲ್ಪ ಸಿಗ್ತಿತ್ತಂತ ಯಾರಿಗೂ ಹಿರಿಯರಿಗೆಲ್ಲ. ಅವ್ರಿಗೆ ಬರ್ಬೇಕಾಗಿದ್ದು, ಅವ್ರು ಸಿಗ್ಬೇಕಾಗಿದ್ದು ಸಿಗ್ಲಿಲ್ಲ ಅಂತ, ಏನ್ ಸಿಗ್ಲಿಲ್ಲ ಅದನ್ನ ಹೇಳಿ ಅವ್ರು.
ಏನ್ರಿ?
ನಿಮ್ಮ ಹೆಸರು ಅಷ್ಟೇ?
ನನ್ನ ಹೆಸರು ಮಲ್ಲನಗೌಡ ಪಾಟೀಲ್ ರೀ. ನಾನು ಬೆಂಗಳೂರಾಗ ಇರ್ತೇನೆ. ಈ ಟ್ರಸ್ಟ್ ಕಮಿಟಿ ಒಳಗೆಲ್ಲ ಇರೋರೆಲ್ಲನೂ ನಮ್ಮ ಫ್ರೆಂಡ್ಸನ. ಇಲ್ಲಿ ನಮ್ಮ ಇಲ್ಲಿ ಹೋದವರು ಇಲ್ಲಿದ್ದವರು ಫ್ರೆಂಡ್ಸ್, ಅಲ್ಲಿ ಹೋದವರು ಇದ್ದವ್ರು ನಮ್ಮವ್ರನ್ನ ಎಲ್ಲರೂ. ಇನ್ನು ಯಾವುದೇ ಸ್ವಾಮಿಗಳು ಇಲ್ಲ ನಮ್ಮ ಮಠ, ನಮ್ಮ ಊರು.
ಜಾತ್ರೆಯಾಗ ರೀ ಡಂಗ್ರ ಬಿಡ್ಸ್ಯಾರಿ.
ಹ್ಞೂ
ಮತ್ತು ಜಾತ್ರೆ ಐತ್ರಿ, ದೊಡ್ಡ ಜಾತ್ರೆ, ಶ್ರಾವಣದಾಗ ಕಡಿ ಜಾತ್ರೆ ಆಕೈತಿ.
ಹ್ಞೂ
ಆ ಜಾತ್ರೆ ಟೈಮ್ದಾಗ ಹರಿಜನರ ಒಳಗೆ ಬರಬಾರ್ದು ಹಿಂಗಂತೇಳಿ ಒಂದು ಡಂಗ್ರ ಬಡಿಸ್ಯಾರ ಅವ್ರು.
ಹ್ಞೂ ಹ್ಞೂ
ಅವರ ಪಟ್ಟ ಶಿಷ್ಯನ ಬಡಿಸಿದವ.
ಹ್ಞೂ
ಅದನ್ನ ಎಲ್ಲ ಬ್ಯಾಡಪ್ಪ, ನಮ್ಮ ಎಸ್ ಸಿ ಮಂದಿಗೆ ಒಂದು ವಿನಂತಿ ಮಾಡ್ಕೊಂಡು ಕೈ ಮುಗಿದ ಹೇಳಿನ, ಬ್ಯಾಡಪ್ಪ ಈ ಜಾತ್ರೆಗೆ ಅದೆಲ್ಲ ಹಿಂಗೆ ಮಾಡಬ್ಯಾಡ್ರಿ, ಸರಿ ಅಲ್ಲದ, ಜಾತ್ರೆ ಆಗುವಂಗೆ ಆಗಲಿ, ಏನ ಜಾತ್ರೆ ಆಗುವಂಗೆ ಆಗಲಿ ಏನ. ಅದಕ್ಕೆ ನಾ ಅವ್ರಿಗೆ ನಮ್ಮ ಮಂದಿಗೆ ನಾವು ವಿನಂತಿ.
ಕೂಡ್ಲೆ
ಈಗ ಅವ್ರು ಒಟ್ಟು ಅಂದ್ರೆ ಈಗ ಅವ್ರು ಇಲ್ಲಿ ಮಠ ಬಂದ್ರೆ ನೀವಂತ ಒಳಗೆ ಕರ್ಕೊಂಗಿಲ್ಲ.
ನಾವ್ ಕರ್ಕೊಂಗಿಲ್ಲ.
ಹ್ಞೂ
ಕರ್ಕೊಳಂಗ ಇಲ್ಲ.
ಹ್ಞೂ
ನಮ್ಮ ಊರ್ ಗೌಡನ್ ಬಿಟ್ಟು ನಾವ್ ಏನು ಮಾಡಂಗಿಲ್ಲ.
ಹ್ಞೂ
ಹೌದಿಲ್ಲ, ಅವ್ನ ಹಿಡ್ಕೊಂಡ
ಹ್ಞೂ ಒಟ್ಟು ಈಗ ಅವ್ರು ಬಂದ್ರೆ ನೀವು ಅಂದ್ರೆ ಮಠದಾಗ ಅವ್ರನ್ನ ಸೇರ್ಸಂಗಿಲ್ಲ.
ನಾವು ಮಠದಾಗ ಅವ್ರು ಗೌಡ್ರ ಹಿಂದಿದ್ದಾರ ನಾವು ಒಳ್ಳೆ ಕಟ್ಟಿ ಹಾಕೊಂಡ್ ನೋಡಿ.
ಹ್ಞೂ.
ಅಲ್ಲಿ ಏನಾತ ಅನ್ನೋದು ಅದು ಏನೋ ಆರೋಪ ಐತ್ರಿ ಅವ್ರು. ಆ ಸ್ವಾಮಿಗಳಿಗೆ ಏನೋ ಕೊಲ್ಲು ಪ್ರಯತ್ನ ಮಾಡಿದ್ರು, ಸ್ಲೋ ಪಾಯ್ಸನಿಂಗ್ ಮಾಡಿದ್ರು,
ಹಾಂ ರೀ. ಹಾಂ ರೀ.
ಸ್ವಾಮಿಗಳು ವಿಷ ಹಾಕ್ಯಾನ್ರಿ ಅವ
ಇನ್ನು ಇವೆಲ್ಲ ಅದಾವ್ರಿ ಅವ.
ಹಾಂ ರೀ.
ಅದೇನು ಗೊತ್ತಿಲ್ಲ. ರಾತ್ರೋರಾತ್ರಿ ನಮ್ಮ ಯಾವ ಕಮಿಟಿ ಐತಿ ಇಲ್ಲಿ, ಟ್ರಸ್ಟ್ ಕಮಿಟಿ ರಿಜಿಸ್ಟರ್ಡ್, ಅವ್ರ ಪರ್ಮಿಷನ್ ಇಲ್ಲದೆ ಅವ್ರು ಇಲ್ಲಿ ಬಂದರು.
ಹಾಂ.
ಇನ್ನು ಅವ್ರಿಗೆ ಫಾಲೋವರ್ಸ್ ಸ್ವಲ್ಪ ಜನ ಇದ್ರು, ನಮ್ಮೂರವ್ರು ಅವರು. ಅವ್ರ ಫಾಲೋವರ್ಸ್ ಇದ್ದಾಗ ಯಾಕೆ ನಮ್ಮವ್ರು ಎಲ್ಲರೂ
ಅಂತ ಆಧ್ಯಾತ್ಮಿಕ ಮಠ ರೀ, ಅಡ್ಯಾಪಜ್ಜನ ಮಠ ಇದೆ. ಅಡ್ಯಾಪಜ್ಜನ ಮಠದಾಗ ನಾವು ಬರ್ತೀವಿ, ನಮ್ಮ ನಮಸ್ಕಾರ ಮಾಡ್ತೀವಿ, ನಾವು ಹೋಗ್ತೀವಿ, ಬೈ ಆಯ್ತು. ಮತ್ತು ನೀವು ಜಾತಿ ಐತೆ ಮಾಡಿ ಕೇರಿ ಆಟ ಮಾಡಾಕ ಊರು ಆಟ ಮಾಡಾಕ ನೋಡ್ತಾನೆ ಇವ.
ಅಂದ್ರೆ ಒಟ್ಟು ಈಗ ಅವ್ರು ಇಲ್ಲಿ ಬಂದ್ರೆ ಅಂದ್ರೆ ನೀವು ಕರ್ಕೊಂಗಿಲ್ಲ ರೀ.
ಏ ಕರ್ಕೊಳಂಗಿಲ್ಲ, ಕರ್ಕೊಳಂಗಿಲ್ಲ. ಇಲ್ಲಿ ಬರೋದ ನಾವು ಮಾದ್ಗುಣಪ್ಪನ ಸಾಡಿ ಬರ್ರಿ, ಇಲ್ಲಿ ಗೊತ್ತಾಕೈತೆ ಅವಂದು.
ನಿಮ್ಮ ಹೆಸರು ರೀ?
ನಮ್ಮ ಹೆಸರು ದುರ್ಗಪ್ಪ ಎಂಪ ಮೇತ್ರಿ.
ಹಾಂ.
ಇವು ಬೆದರಿಕೆ ಐತಿ ನಮ್ಮ ಹುಡುಗರ್ನ, ಎಸ್ ಸಿ ಹುಡುಗರ್ನ ಏನಾರ ಒಬ್ಬರು ಏನಾರ ಯಾವ್ದಂದ್ರ ಏನ ಮತ್ತೆ ಅದು ಬೇರೆ ನಾಕೈತಿ ಪ್ರಕರಣ. ಅವ ಸುಳ್ಸುತ್ತ ಎಲ್ಲಿರ್ತಾನೆ ಇರಾನ.
ಈಗ ನಿಮಗೆ ಅಂದ್ರೆ ಎಸ್ ಸಿ ಹುಡುಗರಿಗೆ ಅಂದ್ರೆ ಬೆದರಿಕೆ ಕೊಟ್ಟವ್ರು ಯಾರು ರೀ?
ಹಾಂ ಹಾಂ ಧಮ್ಕಿ ಸ್ವಾಮಿ ಕೊಟ್ಟ ನಮ್ಗೆ, ಸ್ವಾಮಿ ಕೊಟ್ಟ ನಮ್ಗೆ ಜೀವ ಬೆದರಿಕೆ.
ಸ್ವಾಮಿ ಕೊಟ್ಟಾನ್ರಿ? ಧಮ್ಕಿ ಕೊಟ್ಟಾನನ್ರಿ?
ಹಾಂ, ಅವ್ರ ಬೆಂಬಲಿಗರು ನಮ್ಗೆ ಧಮಕಿ ಹಾಕ್ಯಾರು.
ಏನು ಮಾಡ್ತಾನಂತ ಏನ್ರಿ? ಹಾಂ.
MLA ಹೆಸರು ಯಾರು?
ಬೆಂಬಲಿಗರು ಅಂದ್ರೆ ಯಾರ್ಯಾರು ರೀ?
ಬೆಂಬಲಿಗರು ದಾರ್ಲ ನಿಮ್ಗೆ ಬರತ್ತಾರ, ನೀವು ಅವ್ರಿಗೆ ಹೋಗಿ ಕೇಳಿರಿ, ನಾವು ಗೋಕಾಕ್ ಹೋಗಿ
ಅವ್ರ ಹೆಸರು ಹೇಳಾಗ
ಹಾಂ ರೀ.
ಆಯ್ತು ಹೇಳ, ಟೀಮ್ ಬೇರೆ ಐತೆ ಅದ.
ಹಾಂ, ಅಂದ್ರೆ ಒಟ್ಟು ಇಲ್ಲಿ ಮಠದಾಗ ಏನಾರು ಎಸ್ ಸಿ ಮಂದಿ ಬಂದ್ರೆ ಇಲ್ಲಿ ನಾವು ಬಡಿತು ಉಳ್ಸಂಗಿಲ್ಲ ಅಂತೇಳಿ.
ಎಸ್ ಸಿ ಮಂದಿ ಬಂದ್ರ ಏ ಹೊಲ್ಯಾರು ಒಳಗೆ ಬರಬೇಡ್ರಿ ತಾರು, ಜಾತಿ ಐತಿ ಮಾಡ್ತಾರ. ಒಬ್ಬ ಸ್ವಾಮಿಯಾಗಿ ಜಾತಿ ಐತಿ ಮಾಡ್ತಾರನ್ರಿ. ಮಠಾಧೀಶ ಹೆಂಗಿರ್ಬೇಕು ಹಂಗಿರ್ಬೇಕಲ್ಲ. ಅದು ನಾವು ಅವ ಸ್ವಾಮೀಜಿ ಬಂದಾಗಿಂದ ಊರ ಯಾಡ್ ಮಾಡಕ್ಕೆ ನೋಡಿದವು.
ಹ್ಞೂ.
ಅದ್ರಾಗ ಕೆಲವೊಂದು ಮಂದಿ ಆ ಸ್ವಾಮಿ ಅನುಯಾಯಿಗಳವ್ರ, ಅವ್ನ ಕರ್ಕೊಂಬರಕ್ಕೂ ಪ್ರಯತ್ನ ಮಾಡಾಕ್ತಾರೆ. ಈಗ ಅವ್ರ ಇಲ್ಲಾರ ಇರ್ಲಿ ಅವ್ರ, ಅವನಿಲ್ಲಿ ನಾವು ಸುಳ್ಳು ಪಾಯ ಸುಳ್ಳು, ಅವನಿಲ್ಲಿ ಬರೋ ಬಿಡಂಗಿಲ್ಲ ನಾವು. ಅದೇನು ಬೇಕಾದಾಗಲಿ ಅದ
ಕರ್ಕೊಂಬರಕ್ ಹೋದ್ರ ಏನ್ ಮಾಡೋದೇನ?
ಕರ್ಕೊಂಬರಕ್ಕೆ ಹೋದವ್ರ ಅವ್ರು ಇಲ್ಲಿ ಅವ್ರನ್ನ ಬಿಡಲ್ಕ ಈ ಕರ್ಕೊಂಬರಕ್ಕೆ ಹೋದ್ರ ನಮ್ಮ ಕೈಯಾಗ ಉಳಿಯಂಗಿಲ್ಲ.
ಕರ್ಕೊಂಡ್ ಬಂದ್ರ.
ತಾಲೂಕ ಶಿವಾಪುರ, ನಮ್ಮ ಮೂಡಲಿ ತಾಲೂಕು ಶಿವಾಪುರ ಗ್ರಾಮದಾಗ ಅಡವಿ ಸಿದ್ದೇಶ್ವರ ಮಠ ಐತಿ. ಅಲ್ಲಿ ಶ್ರೀ ಅಡವಿ ಸಿದ್ದರಾಮ ಮಹಾಸ್ವಾಮಿಗಳು ಅಂತೇಳಿ ನಮ್ಮ ಸ್ವಾಮಿಗಳದಾರು. ಅವ್ರ ಮ್ಯಾಲ ಇಲ್ಲ ಸಲ್ಲದ ಆರೋಪ ಮಾಡ್ಯಾರು. ಅದಕ್ಕ ಅದ ರುಜುವಾತ್ ಆಗ್ಬೇಕು ಮತ್ ನಮ್ಮ ಸ್ವಾಮಿಗಳು ನಮ್ಮ ಮಠಕ್ಕೆ ಹೊಳ್ಳಿ ಬರ್ಬೇಕು. ಮತ್ತ ಯಾರು ಇದನ್ನ ಇದ್ ಮಾಡ್ಯಾರಲ್ಲ ಅವ್ರ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಬೇಕು.
ಸರ್, ಈ ಸ್ವಾಮಿಗಳಿಗೆ ಮಠಕ್ಕೆ ಅಧಿಕೃತ ಅಲ್ಲ ಅಂತ ಹೇಳಿ ಕೆಲವು ಜನ ಆರೋಪ ಮಾಡ್ತಾ ಇದ್ದಾರೆ, ಅದಕ್ಕೆ ತಾವೇನು ಹೇಳ್ತೀರಿ?
ಅಧಿಕೃತ ಅಲ್ಲ ಅಂತ ಮಾತಾಡ್ತಾರಲ್ರಿ. ಮತ್ ಪಟ್ಟಾಭಿಷೇಕ ಯಾಕೆ ಮಾಡ್ಬೇಕಾಗಿತ್ತು? ನಾವು ನಮ್ಮ ಊರಿಂದ 7-8 ಲಕ್ಷ ರೂಪಾಯಿ ದೇಣಿಗೆಯನ್ನ ಪಟ್ಟಾಭಿಷೇಕಕ್ಕ ಸಂಗ್ರಹ ಮಾಡಿ ಕೊಟ್ಟಿದ್ದೇವೆ. ಮತ್ತೆ ಯಾಕೆ ಮಾಡ್ಬೇಕತ್ತು? ಹೆಣ್ಮಕ್ಳು ಅಂದ್ರ ರೀ, ಪ್ರತಿ ಅಮಾಸಿಗೆ ನಮ್ಮಲ್ಲಿ ಶಿವಾನುಭವ ಗೋಷ್ಠಿ ಅಂತ ಕಾರ್ಯಕ್ರಮ ಆಗುತ್ತಾರೆ. ಬೇರೆ ಊರಿಂದ ಪ್ರತಿ ಅಮಾಸಿಗೆ ಅಜ್ಜಗ ನಡ್ಕೊಳಕ ಭಕ್ತರು ಪ್ರತಿ ಬೇರೆ ಬೇರೆ ಊರಿಂದ ಎಲ್ಲಾರು ಬರತ್ತಾರ. ಮತ್ತ ಬಂದ ಸಂದರ್ಭದಾಗ ಭಕ್ತರ ಮಠಕ್ಕಂತ ಬರೋದು ಕಾಮನ್. ನಾವು ಹೋಕ್ಕಿವು, ನಮ್ಮ ಮಕ್ಳು ಹೋಕಾರು, ನಮ್ಮ ಹೆಂಡ್ರು ಹೋಕಾರು, ಎಲ್ಲಾರು ಹೋಕಾರ. ಬಂದ ಟೈಮ್ದಾಗ ಅಜ್ಜಾರ್ ಜೋಡಿ ಉಪಹಾರ ಊಟ ಮಾಡಿ ಒಂದ್ 5 ನಿಮಿಷ ಮಾತಾಡ್ಕೋತ ಕೂತ ಸಂದರ್ಭದಾಗ ಕೆಲವೊಂದಿಷ್ಟು ಮಂದಿ ಯಾರು ಅವ್ರ ಹೆಸರು ಗೊತ್ತಿಲ್ಲ ಬಂದು ಅಟ್ಯಾಕ್ ಮಾಡಿ ಹೆಣ್ಮಕ್ಳು ಇಲ್ಯಾಕ ಅಲ್ಲಿ ಇಲ್ಯಾಕ ಮಾಡೋ ಸಂದರ್ಭದಾಗ ಅಜ್ಜಾರ ಪಾಪ ಭಕ್ತರಿಗೆ ಏನಾರ ಆದಿತ್ಯ ಹೇಳಿ ರಕ್ಷಣೆ ಮಾಡಕ್ ಹೋದಾಗ ಅಜ್ಜಾರ ಮೇಲಾತು ಹೆಣ್ಮಕ್ಳ ಮೇಲಾತು ಪಾಪ ಕಂದಮ್ಮನ ಮೇಲ ಹೊಡೆದಾಡೋದು ಬಡದಾಡೋದು ಮಾಡಿ ಅವ್ರ ಮ್ಯಾಲ ಹಲ್ಲೆ ಮಾಡಿದಾರ.
ಸರ್, ಇಷ್ಟು ದಿನ ಇರಲಿಲ್ಲದ ಆರೋಪ ಈಗ ಯಾಕೆ ಬಂತು ಸರ್?
ಅಂದ್ರ ನಮ್ದು ಮಠ ಒಂದು ಬಹಳ ವರ್ಷಗಳಿಂದ ಐತ್ರಿ. ನಮ್ಮ ಮಠದಾಗ ಇನ್ನೂವರೆಗೂ ಯಾವುದೋ ಒಂದು ಅಭಿವೃದ್ಧಿ ಕಾರ್ಯಗಳು ಆಗಿರ್ಕಿಲ್ಲ. ಇವ್ರ ಅಜ್ಜಾರ್ ಬಂದ್ಮೇಲೆ ಏನೋ ಒಂದು ಜಾತ್ರೆ ಆತು ಅಥವಾ ಕಲ್ಯಾಣ ಮಂಟಪ ಮತ್ತ ಅಲ್ಲಿ ಇರ್ತಕ್ಕಂಥ ಕೋಲಿ ಎಲ್ಲಾನು ಒಂದ್ ಸ್ವಲ್ಪ ಅಭಿವೃದ್ಧಿ ಕಾರ್ಯ ಆತ, ಚೆನ್ನಾಗಿ ಊರ ಸುಧಾರಣೆ ಆಗಾಕೈತಿ. ಇದನ್ನ ನೋಡ್ಲಾರಂತ ಕೆಲವೊಂದು ದುಷ್ಟ ಶಕ್ತಿಗಳು ಕೆಲವೊಂದಿಷ್ಟು ಮಂದಿ ಇದನ್ನ ಒಂದ್ ಸ್ವಲ್ಪ ಏನೋ ಇದನ್ನ ಮಾಡಿದ್ದಾರೆ.
ಸರ್, ನಿಮ್ಮ ಹೋರಾಟ ಎಲ್ಲಿ ತನಕ ಇದೆ ಸರ್?
ನಮ್ಮ ಹೋರಾಟ ಇದು ಏನ ಅಪರಾಧ ಹೊರಿಸ್ಯಾರ ಅದು ಸಾಬೀತಾಗಬೇಕು. ಯಾರ ಇದರಿಂದ ಕೈವಾಡ ಐತಿ ಅವ್ರ ವಿರುದ್ಧ ತನಿಖೆ ಆಗ್ಬೇಕು, ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕು. ನಮ್ಮ ಅಜ್ಜಾರ್ ನಮ್ಮ ಮಠಕ್ಕೆ ಹೊಳ್ಳಿ ಬರಲೇಬೇಕು.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಮಾಂತೇಶ್ ಕುರ್ಚಿ.
ಏನು ತಪ್ಪ ಮಾಡಿಲ್ರಿ. ಏನೇನೋ ಸುಳ್ಳು ಆರೋಪ ಹೊರ್ಸ್ಯಾರಿ. ಅವ್ರ ತಾಯಿ ಕೊಟ್ಟದವ್ರ ಬಂದಾಗ ನಾವ್ ಅಲ್ಲಿ ಇದ್ದೀವ್ರಿ. ಅವ್ರ ತಿಂಗಳ ತಿಂಗಳ ಮಾಸಿಗ್ ಬರತ್ತಾರ್ರಿ. ಮೊನ್ನಿ ಬರೋ ಕಾರಣ ಏನಂದ್ರ ರೀ, ಆ ಹುಡುಗಿಗೆ ಆರಾಮ್ ಇದ್ರಕಿಲ್ರಿ. ಅವ್ರ ಬಂದಾಗ ನಾವ್ ಅಲ್ಲೇ ಇದ್ದೀವ್ರಿ. 3 ಗಂಟೆಗ್ ಬಂದಿರಿ ಅವ್ರ. ನಾವ್ ಅವ್ರ ಜೋಡಿ ಕೂತು ಮಾತಾಡಿ ಎಲ್ಲಾರು ರೂಮ್ ಎಲ್ಲಾ ಕೊಟ್ಟಾರ ನಾವರಿ. ಕೊಟ್ಟು ನಾವು ಅಲ್ಲಿ 8:30 ಮಟ್ಟ ಅಲ್ಲೇ ಇದ್ದೀವ್ರಿ ಮಾತಾಡ್ಕೋತ. 8:30 ಮಟ್ಟ ಅಲ್ಲೇ ಇದ್ವಿ. ಎಲ್ಲಾರು ಊಟ ಮಾಡಿದಾರಿ. ನಾವ್ ಅವ್ರ ಜೋಡಿ ಊಟ ಮಾಡಿ ಬಂದಿದೀವ್ರಿ. ಬಂದ ರೂಮ್ನ್ಯಾಗ ಅವ್ರ ಮನ್ಕೊಂಡಾರಿ ಹೋಗ್ರಿ.
ಎಷ್ಟು ಇಲ್ಲಿ ಮಠದಾಗ ಕೆಲಸ ಮಾಡ್ತೀವಿ, ಸೇವೆ ಮಾಡ್ತೀವಿ?
ಅಜ್ಜಾರ್ ಬಂದಾಗ 3 ವರ್ಷದಿಂದ ಮಾಡಕತ್ತೀವ್ರಿ.
ಅಜ್ಜಗಳ ಬಗ್ಗೆ ಕೆಲವು ಜನ ಆರೋಪ ಮಾಡ್ತಾರೆ, ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಅದ್ರ ಬಗ್ಗೆ ಏನು ಇಲ್ರಿ, ಸುಳ್ಳರಿ. ನಾವು ಮತ್ತ್ ಇಷ್ಟ ದಿನ ಹೋಗ್ತೀವಲ್ರಿ.
ಇಷ್ಟು ದಿನ ಆ ಅಜ್ಜಗಳ ಮೇಲೆ ಆರೋಪ ಬರ್ಲಿಲ್ದವ ಇವತ್ತು ಈಗ ಯಾಕೆ ಬಂತು?
ಹಾ, ಈಗ ಯಾಕಂದ್ರ ರೀ, ಈಗ ರೀ ಅಜ್ಜಾರ್ ಬಂದಂದ್ರ ನಮ್ ಊರೆಲ್ಲಾ ಅಭಿವೃದ್ಧಿ ಆಗೇತ್ರಿ. ಪಾಲ್ಕಿ ಮಾಡ್ಸಿ ಈಗ ನಮ್ ಊರಾಗ ಈ ಅಡವಿ ಸಿದ್ದೇಶ್ವರ ಜಾತ್ರೆ ಅಂದ್ರ ಯಾರಿಗನ್ನೋದು ಗೊತ್ತಿದ್ರಕಿಲ್ರಿ. ಅವ್ರ ಬಂದಾನ ಅವ್ರ ಬರಾನನ ಜಾತ್ರೆ ನಡ್ದೈತ್ರಿ. ಅವ್ರಿಗೆಲ್ಲಾ ನೋಡಕ್ ಆಗ್ಲಾರ್ಕನು ಅಪವಾದ ಹೊರ್ಸಿರ್ಬೇಕ್ರಿ.
ಅಜ್ಜಗಳಿಗೆ ಅವ್ರಿಗೆ ಏನೋ ದ್ವೇಷ ಇತ್ತ?
ಇಲ್ರಿ.
ಈಗ ನೀವೇನ್ ಕೂತಿದ್ದು?
ಹಾ ರೀ.
ಎಲ್ಲಿ ತನಕ ಹಿಂಗ
ನಮ್ ಅಜ್ಜಾರ್ ಬರುವವರೆಗೂ ನಾವ್ ಇಲ್ಲೇ ಕುಂಡ್ರವ್ರಿ. ನಮ್ ಅಜ್ಜಾರ್ ನಮ್ ಊರ್ಗ್ ಬರುವವರೆಗೂ, ಅವ್ರಿಗೆ ತಪ್ಪ ಮಾಡಿದವ್ರ ಶಿಕ್ಷೆ ಆಗೋವರ್ಗು ನಾವ್ ಇಲ್ಲೇ ಕುಂಡ್ರವ್ರಿ.
ನಿನ್ನ ಹೆಸರು?
ಸುನೀತಾ ನಿಂಗನಗೌಡ್ ಪಾಟೀಲ್.
ಯಾವ ಊರು?
ನಮ್ದು ಶಿವಾಪುರ.